ಹಿಡಿದ ಮೇಲೆ ಅವರನ್ನು ಕಮ್ಮಿ ಕಮ್ಮಿ ಕಠಿಣವಾದ ಶಿಕ್ಷೆಯನ್ನು ಕೊಟ್ಟು ಅವರನ್ನು ಹಿಂಸಿಸಬೇಕು.
This is typically against what our Prime Minister says. He says, "Beti Bachao, Beti Padhao." ಏನಾರು ಆಗ್ತಾ ಇದೆ ಅದರ ಮೂಲದಲ್ಲಿ? ಎಲ್ಲಿದೆ ಇದಕ್ಕೆ ನ್ಯಾಯ? ಸಬ್ಕಾ ಸಾಥ್, ಸಬ್ಕಾ ವಿಕಾಸ್ ಎಲ್ಲಿದೆ ಆಗ್ತಾ ಉಂಟು ಅದೆಲ್ಲ?
ಹೆಣ್ಮಕ್ಳಿಗೆ ಒಂದು ಮುಖ್ಯ ಪಾತ್ರವನ್ನು ಕೊಟ್ಟು ಹೆಣ್ಮಕ್ಳನ್ನು ನೋಡುವ ರೀತಿಯಲ್ಲಿ ನೋಡಿದರೆ ಈ ಥರ ಯಾರಿಗೂ ಆಗೋದಿಲ್ಲ.
ಇದು ಮನುಕುಲನೇ ತಲೆ ತಗ್ಗಿಸುವಂತಹ ಒಂದು ಕೃತ್ಯ.
ನಿಮಗೆ ಮಗಳಿರ್ಬೋದು, ನಮಗೆ ಮಗಳಿರ್ಬೋದು, ನಮಗೆ ಅಕ್ಕಂದಿರು ಇರ್ಬೋದು, ತಂಗಿಯಂದಿರು ಇರ್ಬೋದು, ಯಾರಿಗೂ ಯಾವ ರಾತ್ರಿ ಯಾರ ಹತ್ರ ಏನಾಗುತ್ತೆ ಹೇಳೋಕ್ಕಾಗಲ್ಲ.
I would like to tell our Prime Minister that instead of telling the quote that Beti Bachao, Beti Padhao, you should now start stating it that Bete ko padhao, Bete ko sikhao, because girls are learning. I think boys need to learn.
ಈಗ ರೇಪ್ ಆಗಿ 7-8 ದಿನ ಆಯಿತು. 8 ದಿನ ಆದಮೇಲೆನೂ ಇನ್ನೂ ಯಾವುದು ವಿಕ್ಟಿಮಿಗೆ ಅವ್ರಿಗೆ ಒಬ್ಬರಿಗೆ ಅಷ್ಟೇ ಹಿಡ್ದಿದ್ದಾರೆ. ಅದು ಅಟಾಪ್ಸಿ ರಿಪೋರ್ಟಲ್ಲಿ ಒಂದು 8ರಿಂದ 10 ಜನ ರೇಪ್ ಮಾಡಿದ್ದಾರೆ ಅಂತ ಬಂದಿದೆ.
But this is not the question of only doctors. This is a question of a woman. Before being a doctor, she was a woman.
Rapists will not rape which dress we are wearing. Their intention is to rape whatever dress we are wearing. A 10 years girl and a kid is also being raped. The rapist intention is not just who good looking, who is wearing what. The intention is to rape. They will rape whatever dress you are wearing, whatever clothes you are wearing, and how much age is yours. They are not leaving a single person.
But today it's her. Tomorrow it may be you, we, or your daughter, your wife, your sister, whoever it is. So please, until the rapists are roaming here and there, we all are in danger. Please, it's not about only doctors, it's about the safety of women. So please, please, hang the rapists, hang the culprits.
ನಾವು ಹೇಳುವುದೇನೆಂದರೆ, ಈ ಕೃತ್ಯದಲ್ಲಿ CBI probe ಮಾಡಿ ಇನ್ವೆಸ್ಟಿಗೇಷನನ್ನು ಟ್ರಾನ್ಸ್ಪೇರೆಂಟ್ ಆಗಿ ಇಡಬೇಕು. ಹಶಪ್ ಮಾಡುವುದು ಅಗತ್ಯವಿಲ್ಲ. ನಮಗೆ ಗೊತ್ತಿದೆ ಏನೋ ಬೇರೆ ವಿಷಯ ಇದೆ. Investigate it, that bring it out. Justice delayed is justice denied. We want justice as early as possible. ಅದು ಮಾತ್ರ ಅಲ್ಲ, ಅವರನ್ನು ಕುಕೃತ್ಯ ಮಾಡಿದವರನ್ನು ಹಿಡಿದ ಮೇಲೆ ಅವರನ್ನು ಕಮ್ಮಿ ಕಮ್ಮಿ ಕಠಿಣವಾದ ಶಿಕ್ಷೆಯನ್ನು ಕೊಟ್ಟು ಅವರನ್ನು ಹಿಂಸಿಸಬೇಕು. ಆವಾಗ ಬೇರೆಯವರಿಗೂ ಗೊತ್ತಾಗ್ತದೆ, ನಾವು ಹೆಣ್ಣು ಹೆಂಗಸಿಗೆ ಕೈ ಮುಟ್ಟಿದರೆ ಏನಾಗ್ತದೆ ಅಂತ. ಆ ಚಳಿ ಅವರ ಹೃದಯದಲ್ಲಿ ಇರಬೇಕು.
This is a very unfortunate incident that has happened. It's not only West Bengal, the whole country is ashamed of this. This is typically against what our Prime Minister says. He says, "Beti Bachao, Beti Padhao." ಏನಾರು ಆಗ್ತಾ ಇದೆ ಅದರ ಮೂಲದಲ್ಲಿ? ಎಲ್ಲಿದೆ ಇದಕ್ಕೆ ನ್ಯಾಯ? ಸಬ್ಕಾ ಸಾಥ್, ಸಬ್ಕಾ ವಿಕಾಸ್ ಎಲ್ಲಿದೆ ಆಗ್ತಾ ಉಂಟು ಅದೆಲ್ಲ? ಇದಕ್ಕೆ ನಮಗೆ ಜೋರಾಗಿ ಒಂದು ನ್ಯಾಯ ಬೇಕು. ನಾವು ಇದನ್ನು ಮುಂದುವರಿಬೇಕು ಈ ಪ್ರತಿಭಟನೆಯನ್ನು. ಇಂಥ ಘಟನೆ ಮುಂದೆ ಎಂದೂ ನಡಿಬಾರ್ದು. Are they not accountable for all these things? ಈಗ ನಮ್ಮ ಕಡೆಯಿಂದ ಏನಾರು ಒಂದು ತಪ್ಪಾದರೆ ಯಾಕೆ ತಪ್ಪಾಯಿತು, ಇದಾಯಿತು ಹೇಳಿ 100 ಜನರು ಬಂದು ಕೇಳ್ತಾರೆ. ಈಗ ಇದರಲ್ಲಿ ಕೇಳುವವರು ಯಾರು? ಕೇಳ್ತಾ ಇದ್ದೇವೆ, ಯಾರ ಹತ್ರನೂ ರೆಸ್ಪಾನ್ಸಿಬಿಲಿಟಿ ಇಲ್ಲ, ಎಲ್ಲರೂ ಪೊಲಿಟಿಸೈಸ್ ಮಾಡ್ತಾ ಇದ್ದಾರೆ. ನಿಮಗೆ ಮಗಳಿರ್ಬೋದು, ನಮಗೆ ಮಗಳಿರ್ಬೋದು, ನಮಗೆ ಅಕ್ಕಂದಿರು ಇರ್ಬೋದು, ತಂಗಿಯಂದಿರು ಇರ್ಬೋದು, ಯಾರಿಗೂ ಯಾವ ರಾತ್ರಿ ಯಾರ ಹತ್ರ ಏನಾಗುತ್ತೆ ಹೇಳೋಕ್ಕಾಗಲ್ಲ. ಆಯಿತು ಆಯಿತು ಹೇಳಿ ಬಿಡಿಸಿ, ಅದಕ್ಕೆ ಒಂದು ತಕ್ಕ ಶಿಕ್ಷೆ ಏನಾರು ಇದ್ದರೆ ಮುಂದೆ ನಡೆಯಲ್ಲ. If there is a immediate, by now, by 1 week or 10 days, this case should have been solved and most of the people should have, ಎಲ್ಲರೂ ಕೆನಡಾ ಹೋಗಿಬಿಟ್ಟಿದ್ದಾರೆ. ಯಾರನ್ನ ಆರೋಪಿ ಬಲಿ ಮಾಡಿ ಬಿಟ್ಟಿದ್ದಾರೆ, ಒಬ್ಬರನ್ನು ಸ್ಕೇಪ್ ಗೋಟ್ ಮಾಡಿ ಅವನನ್ನು ಒಳಗೆ ಹಾಕಿದ್ದಾರೆ, ಸಮ್ ಡ್ರಂಕರ್ಡ್. ನಮಗೂ ನಮ್ಮ ಹೆಣ್ಮಕ್ಳು ಕೆಲಸ ಮಾಡೋರು ರಾತ್ರಿ ಎಲ್ಲ ಡ್ಯೂಟಿ ಮಾಡ್ತಾ ಇರ್ತಾರೆ, ಅವ್ರಿಗೂ ಸ್ವಲ್ಪ they will be little bit assured that things will be taken under control.
Justice ಇಲ್ಲ. ಅದಕ್ಕೋಸ್ಕರ ನಾವು ಇವತ್ತು ನಮ್ಮ ಎಲ್ಲ OPD, IPD ಎಲ್ಲವನ್ನು ಬದಿಗಿಟ್ಟು ಇವತ್ತು ಪ್ರೊಟೆಸ್ಟಲ್ಲಿ ನಾವು ಜಾಯ್ನ್ ಆಗಿದ್ದೇವೆ. ಫೀಮೇಲ್ ಸೇಫ್ ಅಲ್ಲ. ಅದಕ್ಕೆ ಸೊಸೈಟಿ ಹೆಣ್ಮಕ್ಳಿಗೆ ಒಂದು ಮುಖ್ಯ ಪಾತ್ರವನ್ನು ಕೊಟ್ಟು ಹೆಣ್ಮಕ್ಳನ್ನು ನೋಡುವ ರೀತಿಯಲ್ಲಿ ನೋಡಿದರೆ ಈ ಥರ ಯಾರಿಗೂ ಆಗೋದಿಲ್ಲ. ಎಲ್ಲೋ ನಡೆದಿದೆ ಅಂತ ನಾವು ಅನ್ಕೋಬೋದು, ಬಟ್ ಇದು ನಮ್ಮಲ್ಲೂ ನಡೆಯುವುದಕ್ಕೆ ನಡಿಲಿಕ್ಕಿಲ್ಲ ಅಂತ ಹೇಳಲಿಕ್ಕೂ ಸಾಧ್ಯ ಇಲ್ಲ. ನಮಗೆ ಜಸ್ಟಿಸ್ ಬೇಕು, ನ್ಯಾಯ ಬೇಕು ಅಂತಾನೆ ನಾವು ಈ ಪ್ರೊಟೆಸ್ಟಿಗೆ ಬಂದಿರೋದು.
ಇದು ಮನುಕುಲನೇ ತಲೆ ತಗ್ಗಿಸುವಂಥ ಒಂದು ಕೃತ್ಯ. ಈ ಕೃತ್ಯ ನಡೆದು ಆಲ್ರೆಡಿ ಈಗ ಒಂದು ವಾರ ಕಳೆದರೂ ಯಾವುದೇ ರೀತಿಯ ನ್ಯಾಯ ಸಿಕ್ಕಿಲ್ಲ. ಪ್ರತಿಭಟನೆಕಾರರು ಕೂಡ ಈ ಪ್ರತಿಭಟನೆಯ ವಿರುದ್ಧ ಹಮ್ಮಿಕ್ಕುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಎಲ್ಲಿದೆ ನ್ಯಾಯ? ನ್ಯಾಯ ಅಂದರೆ ಏನು? ಒಂದು ಮನುಕುಲ ವೈದ್ಯ ಬಿಡಿ, ಒಂದು ಹೆಣ್ಣಿಗಾದ ಅನ್ಯಾಯವನ್ನು ಯಾರು ಸರಿಪಡಿಸ್ತಾರೆ? ಅಧಿಕಾರದಲ್ಲಿರುವವರು ಸರಿಪಡಿಸ್ಬೇಕಿದ್ನ. ಇದನ್ನು ಸರಿಪಡಿಸದೆ ಹೋದರೆ ನಾವು ಇನ್ನೂ ಉಗ್ರ ಹೋರಾಟ ಮಾಡ್ತೀವಿ ನಮ್ಮ ಮೆಡಿಕಲ್ ಅಸೋಸಿಯೇಷನ್ ಕಡೆಯಿಂದ.
ಯಾವ ಗಂಡಸಾಗಲಿ, ಯಾವ ಮನುಷ್ಯ ಆಗಲಿ, ಅವ್ರು ಯಾರಿಗೆ ನಮ್ಮ ದೇಶದಲ್ಲಿ, ಪರ್ಟಿಕ್ಯುಲರ್ಲಿ ನಮ್ಮ ದೇಶ ಇಂಡಿಯಾದಲ್ಲಿ ಅವರಿಗೆ ಹಕ್ಕಿಲ್ಲ ಯಾರ ಮೇಲೆ ಟು do a violence. ನಮ್ಮ ದೇಶದಲ್ಲಿ ಹೆಂಗಸರಿಗೆ ಬೇಕಾದಷ್ಟು ಸಪೋರ್ಟ್ ಕೊಡ್ತಾರೆ. ಹಾಗೆ ಈ ಥರ ಅಪರೂಪ ಜನ ಸಿಕ್ಕುವಾಗ ಇವರನ್ನು ನಾವು ಹೇಗೆ ಅವರನ್ನು ರಿಹ್ಯಾಬಿಲೇಟ್ ಮಾಡಬೇಕು ಹೇಳಿ ಈಗ ಇಮ್ಮಿಡಿಯೇಟ್ಲಿ ಉತ್ತರ ಇಲ್ಲ. ಆದರೆ ಈ ಥರ ಜನ ರಿಹ್ಯಾಬಿಲೇಟ್ ಮಾಡಲಿಕ್ಕೆ Government of India has to come out with a better policy, a stronger policy.
ಒಂದು ಕಲ್ಕತ್ತಾದಲ್ಲಿ ಒಂದು ಡಾಕ್ಟರ್ ಹೀನ ಕೃತ್ಯ ಆಗಿದೆ, ಅದು ಎಲ್ರಿಗೂ ಗೊತ್ತಿರೋ. ಇವತ್ತಿನವರೆಗೂ ಅವರಿಗೆ ಜಸ್ಟಿಸ್ ಸಿಗಲಿಲ್ಲ. ಇದು ಪ್ರತಿ ವರ್ಷ ಆಗ್ತಾ ಇದೆ, ಪ್ರತಿ ವರ್ಷ. ಇವತ್ತು ಅಂತಲ್ಲ, ಒಂದು ಮನವಿ ಕೊಡ್ತೇವೆ, ಆಮೇಲೆ ಎಲ್ಲ ಮರೆತೋಗ್ತಾರೆ. ಹಾಗೆ ಎಲ್ಲರಿಗೂ ಇವತ್ತು ಒಂದು ಸಂತೋಷದ ವಿಚಾರ ಅಂದರೆ, ಇವತ್ತು ಎಲ್ಲ ವೈದ್ಯಕೀಯ ಸಂಘಗಳು, ಆಯುಷ್ ಆಗಲಿ, ಆಯುರ್ವೇದಿಕ್, ಹೋಮಿಯೋಪತಿ, ನ್ಯಾಚುರೋಪತಿ ಆಗಲಿ, ಯುನಾನಿ ಆಗಲಿ, ಸಿದ್ಧ ಆಗಲಿ, ಹಾಗೆಯೇ ನಮ್ಮ ಡೆಂಟಲ್ ಅಸೋಸಿಯೇಷನ್, ಹಾಗೆಯೇ ಕನ್ನಡ ಸಂಘಟನೆಗಳು, ಹಾಗೆಯೇ ರೆಡ್ ಕ್ರಾಸ್ ಅವರು, ಆಮೇಲೆ ವಿವಿಧ ಶಿಕ್ಷಣ ಟ್ರಸ್ಟ್ಗಳು, PU colleges, degree ಎಲ್ಲರೂ ನಾವು ಏನು ಕರೆ ಕೊಟ್ಟಿದ್ದೆ ಅದು ಬೆಂಬಲವಾಗಿ ಎಲ್ಲರೂ ನಿಂತರು. ಇದು ಖಾಲಿ ವೈದ್ಯ ಮಹಿಳೆಯರಿಗೆ ಮಾತ್ರ ಅಲ್ಲ, ಸಮಾಜದಲ್ಲಿ ಎಲ್ಲಿ ಯಾರು ಮಹಿಳೆಯರಿದ್ದಾರೆ, ಎಲ್ಲ ಮಹಿಳೆಯರಿಗೂ ಇದು, ಯಾಕಂದರೆ ವೈದ್ಯರೇ ಅಟ್ಯಾಕ್ ಇದು, ನಾವು ಈಗ ವೈದ್ಯರೇ ಅಟ್ಯಾಕ್ ಆದ ಕಾರಣ ಅವರಿಗೆ ಇಂಪಾರ್ಟೆನ್ಸ್ ಕೊಡ್ತೀವಿ. ಅದು ಹಳ್ಳಿಗಳಲ್ಲಾಗಲಿ, ಕೆಲವು ರಿಮೋಟ್, ಕೆಲವು ನಮಗೆ ಗೊತ್ತಿರೋದಿಲ್ಲ, ಅಟ್ಯಾಕ್ ಆಗಿರ್ತದೆ. ಸೊ ಎಲ್ಲ ಮಹಿಳೆಯರಿಗೆ ರಕ್ಷಣೆ ಸಿಗಬೇಕಂತ ಒಂದು ದೃಷ್ಟಿಯಿಂದ ಈ ಸೈಲೆಂಟ್ ಪ್ರತಿಭಟನೆ ನಾವು ಮಾಡ್ತಾ ಇದ್ದೇವೆ.
ಈಗ ರೇಪ್ ಆಗಿ 7-8 ದಿನ ಆಯಿತು. 8 ದಿನ ಆದಮೇಲೆನೂ ಇನ್ನೂ ಯಾವುದು ವಿಕ್ಟಿಮಿಗೆ ಅವ್ರಿಗೆ ಒಬ್ರಿಗೆ ಅಷ್ಟೇ ಹಿಡ್ದಿದ್ದಾರೆ. ಅದು ಅಟಾಪ್ಸಿ ರಿಪೋರ್ಟಲ್ಲಿ ಒಂದು 8ರಿಂದ 10 ಜನ ರೇಪ್ ಮಾಡಿದ್ದಾರೆ ಅಂತ ಬಂದಿದೆ. ಆದರೂ ಸಹ ಇನ್ನೂ ಒಬ್ಬರನ್ನೇ ಅವರು ಹಿಡ್ದಿದ್ದಾರೆ. ಅದಕ್ಕಾಗಿ ನಾವು ಪ್ರೊಟೆಸ್ಟ್ ಮಾಡ್ತಾಯಿದ್ದೀವಿ. ಇಲ್ಲಿ ವೆಸ್ಟ್ ಬೆಂಗಾಲಲ್ಲಿ RG ಕರ್ ಕಾಲೇಜಲ್ಲಿ ಆಗಿರೋದು. ಇದು ಒಂದೇ ಇನ್ಸಿಡೆಂಟ್ ಅಲ್ಲ. ಡಾಕ್ಟರ್ಸ್ ಮೇಲೆ ಆವಾಗವಾಗ ಹಲವಾರು ಇನ್ಸಿಡೆಂಟ್ಸ್ ಇಂತ ಆಗ್ತಾ ಇರುತ್ತೆ. ಯಾರು ಬರ್ತಾರೆ, ಬಂದು ಹೊಡೆದು ಹೋಗ್ತಾರೆ, ಯಾರೂ ಕೇಳೋರಿಲ್ಲ. ನಾವು ರೆಸಿಡೆಂಟ್ ಡಾಕ್ಟರ್ಸಲ್ಲಿ ಇರ್ತೀವಿ, ಫಸ್ಟ್ ಟಾರ್ಗೆಟ್ ನಾವು ಇರ್ತೀವಿ. ಬಂದು ನಮಗೆ ಹೊಡೆದು ಹೋಗ್ತಾರೆ, ಯಾರೂ ಕೇಳೋರಿಲ್ಲ. ಮತ್ತು ನಾವು ಈ ಪ್ರೊಟೆಸ್ಟ್ ಮಾಡೋ ಒಂದು ಕಾರಣ ಏನಂದರೆ, ನಮಗೆ ಒಂದು ಸಪ್ರೇಟ್ ಲಾ ಬೇಕು. ಈಗ ರೇಪ್ ಮಾಡೋರಿಗೆ ಮತ್ತು ಎಲ್ಲರಿಗೆ ಒಂದೇ ಲಾ ಇದೆ. ಆದರೆ ಡಾಕ್ಟರ್ಸ್ ಆಗಿ ನಾವು ಸಪ್ರೇಟ್ ಲಾ ಬೇಕಂತ ನಾವು ಈಗ ಪ್ರೊಟೆಸ್ಟ್ ಎಲ್ಲ ಮಾಡ್ತಾ ಇದ್ದೀವಿ.